ಯಾವ್ಯಾವ ಜೋಡಿ? ಎರಡು ಏನು ಹೇಳೋಣ?
65,000.
ಯಾವ ಲೆಕ್ಕ ಕಡೆ?
ಮರಿ ಲೆಕ್ಕ.
ಸಕರ.
ಮಳೆ ಇಲ್ಲ ಕಣ್ರಿ, ಮಳೆ ಎಲ್ಲ ಇದ್ ನೋಡ್ರಿ, ಬೆಳಗಾರ ತಕ ಆ ಬೆಳಗಾರ ಟೋಲ್ ಐತಲ್ಲ, ಟೋಲಿನ ತಕ ಆಗೈತೆ. ಅತ್ತೆ ನಾಚಿಕಿಲ್ಲ. ಹೋಗಪ್ಪ, ಚಂದ ಬಂದ್ ನಿಮ್ಗೆ ಇಲ್ಲ, ನಮಗೆ ತೆಳ್ಳಗ್ ಬಂತು. ಆ ಮುದ್ಗೆರೆ ಮೇಲೆ ಹೋಯ್ತು ನಾವು ಮಳೆ ನಮ್ಗೆ ಹೋಗ್ತೀವಿ. ಸರಿ, ಬಂದ ಬಂದ ತಳೆ ಇಲ್ಲಿ ಅವನು ಹುಡುಗನ್.
ಗೌಡ್ರೆ, ಮಳೆ ಆಯ್ತಾ ಊರ್ ಕಡೆ?
ಹಾಂ, ಸುಮಾರಾಗಿ.
ಹೌದಾ? ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಹಾಂ, ಬೆಲೆ 20,000 ಹೇಳ್ತೀವಿ.
ಬೆಲೆ? ಎರಡಕ್ಕೂ?
ಹಾಂ, ಅವು 9,000.
ಇವು ಸಣ್ಣ ಒಂದಕ್ಕೆ ಒಂಬತ್ತಾ?
ಅಲ್ಲ, ಜೊತೆ.
ಜೊತೆ 9, ಇವು ಜೊತೆ 20.
ಹಾಂ ಹಾಂ, ಎಲ್ಲ ಹೆಣ್ಮರಿಗಳು.
ಎಲ್ಲ ವಾತ್ ಮರಿನಾ? ಹೆಣ್ಮರಿ ಹೆಣ್ಮರಿ. ಸರಿ. ಏನ್ ಮಳೆ ಸುಮಾರು ಕಡೆ ಮಳೆ, ನೆನ್ನೆ ಸುಮಾರು ಕಡೆ ಮಳೆ ಆಗಿದೆ ಅಲ್ವಾ?
ಹಾಂ, ನಮ್ಮ ಕಡೆ ಸುಮಾರು ಬಿದ್ದೈತೆ.
ಉತ್ತರ ಮಳೆ ಅಲ್ವಾ ಇದು?
ಹಾಂ.
ಏನ್ ಅಕ್ಕಿರಾಂಪುರದವ್ರು ಯಾವೆಲ್ಲ ಬಂದಿದ್ದೀರಾ?
ಹಾ, ಬನ್ನಿ ಸರ್.
ಚೆನ್ನಾಗಿದ್ದೀರಾ?
ಹಾ, ಏನಾದ್ರು ಇಷ್ಟು ಬಂದ ಸರ್.
ಆಯ್ತು, ಈಗ ಬಂದ್ರಾ?
ಹ್ಞೂ ಸರ್.
ಮತ್ತೆ ಏನ್ ಬೆಲೆ ಕಟ್ಟಿದ್ದೀರಾ ಅಡಿಕೆ ಸಲ?
ಸರ್, ಇದು 25,000 ಹೇಳ್ತಾ ಇದ್ದೆ ಸರ್ ಎರಡು.
25. ವಾತ್ ಮರಿನಾ?
ಹಾ, ಎರಡು 30 ಮರಿ ಸರ್.
ಹಾ, ಏನೋ ಒಂದ್ 5-6 ತಿಂಗಳು ಮರಿನಾ ಇದು?
ಹಾ, ಹ್ಞೂ, ಇದೆಲ್ಲ 5-6 ತಿಂಗಳು ಮರಿ ಅಷ್ಟೇ ಸರ್.
ಹೌದಲ್ಲ?
ಹಾ.
ಹಾಂ, ಚೆನ್ನಾಗಿದಾವ್ರಿ ಮರಿ.
ಹಾ.
ಏ ಫೈನ್, ನಾಟಿ ಮರಿ ಕಂಡಂಗೆ ಕಾಣ್ತವೆ ಅಲ್ವಾ?
ಹಾ, ಎಲ್ಲ ಹ್ಞೂ, ನಾಟಿ ಮರಿ ಸರ್.
ಅಲ್ವಾ?
ನಾಟಿ ಮರಿ ಸರ್.
ನೋಡಿ, ಚೆನ್ನಾಗಿದಾವೆ.
ನಾಟಿ ಮರಿ.
ಬೆಳಗ್ಗೆ ಬಂದ್ರಾ?
ಹಾ.
ಬೆಳಗ್ಗೆ ಎಷ್ಟು ಗಂಟೆ ಬಿಟ್ರಿ?
ನಾವು ಬೆಳಗ್ಗೆ ಒಂದು 6:30.
6:30. ಸರ್, ನೀವೇನ್ ಬೆಲೆ ಕಟ್ಟಿದ್ದೀರಾ?
ಇಲ್ಲ ಸ್ವಾಮಿ, ನಾವೊಂದ್ 8.5 ಹೇಳ್ತೀವಿ.
ಹಾಂ, 8.5ನಾ? ವಾತನಾ?
ವಾತ.
ಹ್ಞೂ, ಚೆನ್ನಾಗಿದೆ ರೀ, ಫೈನ್.
ಹ್ಞೂ, ಸರಿ ಸರ್.
ಹೆಂಗೋ ಹಬ್ಬ ಈಗ ಅಲ್ವಾ?
ಹಾ ಹಾ, ಹಬ್ಬ ಹಬ್ಬ.
ಮುಂದಿನ ದಿನಮಾನಗಳೆಲ್ಲ ಹಬ್ಬ ಇದಾವೆ ಅಲ್ವಾ? ಹ್ಮ್.
ನೋಡಿ ಸರ್, ನಿಮ್ ಫೋನ್ಗೆ ನೋಡಿ ಹೇಳು.
ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ ಒಂದಕ್ಕೆ? ನಿಮ್ ಕಲರ್ ನೋಡಿ ಬಂದೆ ನಾನು ಈಗ. ವಾತ ಕಲರ್.
65,000.
ಎರಡಕ್ಕೆ 65? ಅಚ್ಚಾ ಅಚ್ಚಾ. ಎಷ್ಟು, ಒಂದು ವರ್ಷದ ಮರಿನಾ ಹೆಂಗಿವೆಲ್ಲ?
ಹಾ, ಒಂದು ವರ್ಷ, 2 ವರ್ಷ ಇವಾಗ.
ಅದು ಹಲ್ಲು ಹಲ್ಲು ಬಂದವ ಹಂಗಾರೆ.
ಹಾ, ಒಂದು ಆರಲ್ಲ ಆಲೆ ಇವು.
ಹ್ಞೂ ಅಲ್ವಾ?
2 ವರ್ಷದ್ದು ಮರಿ.
ಹ್ಞೂ, ಅಂದ್ರೆ ಒಂದು ವರ್ಷಕ್ಕೆ ಎರಡು ಹಲ್ಲು ಬರುತ್ತೆ, ಒಂದು ವರ್ಷಕ್ಕೆ ಎರಡು ಹಲ್ಲು ಬರುತ್ತಲ್ವಾ? ಆರಲ್ಲ ಅಂದ್ರೆ 3 ವರ್ಷ.
3 ವರ್ಷ.
ಹ್ಮ್. ನಾನು ಕಲರ್ ನೋಡ್ಕೊಂಡ್ ಬಂದೆ. ಇದು
65,000.
ಇದು ನಾಟಿ ಮರಿನಾ ಹೆಂಗಿವು?
ನಾಟಿ ಮರಿ, ನಾಟಿ ಮರಿ, ನಾಟಿ ಮರಿ.
ನಾಟಿ ಮರಿನಾ?
ಇಲ್ಲಿರೋವೆಲ್ಲ ನಾಟಿ ಮರಿ.
ಹೌದಾ? ಹಾ ಹಾ. ಅದಕ್ಕೆ ಕಲರ್ ಗೊತ್ತಾಗ್ಬಿಡುತ್ತೆ ನೋಡಿ ಅಲ್ವಾ? ಹ್ಮ್ ಹ್ಮ್ ಹ್ಮ್.
ಹಾ, ಹೋಗಿ ಕುರಿ ಮೂರು ಜೋಡಿನೇ. 24. ಮೂರು 65,000. ಮೂರು ಜೊತೆ ಮಾಡ್ಕೋ ಹೋಗವರ.
ಆಗ್ಲಿ ಯಜಮಾನ್ರೆ, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ. ಆಗುತ್ತೆ, ವ್ಯಾಪಾರ ಆಗುತ್ತೆ ಅದು.
ನೇರಪ್ಪ ಮಾಡ್ಬೇಕು ಅಂತ ವಾದ ಮಾಡ್ಬಿಟ್ಟೆ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿಗೆ ಬಂದಿದ್ದೀನಿ. ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ಇರುತ್ತೆ. ಜಾಸ್ತಿ ಇಲ್ಲಿ ವಾತಗಳು ಜಾಸ್ತಿ ಬರ್ತವೆ ಮತ್ತು ಕುರಿ ಸ್ವಲ್ಪ ಕಡಿಮೆ ಬರ್ತವೆ. ಈಗ ಮುಂದಿನ ದಿನಮಾನಗಳಲ್ಲಿ ಹಬ್ಬಗಳಿದಾವೆ. ವಿಜಯದಶಮಿ ಇದೆ, ಪಿತೃಪಕ್ಷ ಇದೆ, ಬೇರೆ ಬೇರೆ ಹಬ್ಬಗಳಿದಾವೆ. ಹಂಗಾಗಿ ಸಂತೆಗಳು ಈಗ ಜೋರಾಗಿ ಸೇರ್ತವೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಏನ್ ಬೆಲೆ ಕಟ್ಟಿದಾರೆ ಮೂರಕ್ಕೂ?
ಅಣ್ಣ ಯಾವ್ದು ಇವ?
ಮೂರಕ್ಕೂ ಹ್ಮ್ ಸಿಂಗಲ್ ಆದ್ರೆ ಎಷ್ಟು, ಮೂರಕ್ಕೆ ಎಷ್ಟು?
ಅಣ್ಣ ಸಿಂಗಲ್ಲು 17,000 ಹೇಳ್ತಿದ್ದೀವಿ.
17? ಹ್ಮ್ ಹ್ಮ್ ಹ್ಮ್
ಹಾಂ, ಇದು 20,000 ಹೇಳ್ತಿದ್ದೀವಿ.
20,000. ಹ್ಮ್ ಹ್ಮ್ ಇದು 17, ಅದು 20.
ಹಾಂ ಹಾಂ ಯಾವುದು?
ಇದು ಕೆಳಗಡೆ ಇದು ಇನ್ನೊಂದು ಇದೆಯಲ್ಲ, ಹೌದಾ?
ಹಾಂ, ಇದೆ ಇದೆ.
ಅದು 20, ಇದು 17, ಇದು
ಹಾಂ ಹಾಂ ಹಾಂ, 19 ಇದು, ಎರಡಲ್ಲಿ ಪಡ್ಡೆ ಇದು.
19. ಹೌದಾ?
ಹ್ಞೂ.
ಎಲ್ಲ ವಾತ್ಮರಿ ಅಲ್ವಾ?
ಹಾಂ, ಹೆಣ್ಮರಿ ಇದು.
ಹೆಣ್ಣುರೇನ? ಏನ್ ಕಲರ್ ಹಿಂಗಿದೆ?
ಇದು
ಹಾ
ತೋತಾಪುರಿ ಅಂತ ಇದು.
ಹಾ, ತೋತಾಪುರಿನಾ? ಹ್ಮ್ ಹ್ಮ್ ಹೆಣ್ಣು ಮರಿ ಅಲ್ವಾ?
ಹಾಂ, ಹೆಣ್ಮರಿ.
ಹ್ಮ್ ಕಲರ್ ಚೆನ್ನಾಗಿದೆ.
ಹಾಂ.
15 ಕೊಡೋಣ ಲಾಸ್ಟ್. ಹೋದ್ ಕೈ ಬಿಡ್ಲಿ ಅಂತ ನಾನು ಮಾಡೋದು.
ನೋಡ್ರಿ, ಆರಾಮಿದ್ದೀರಾ? ಏನ್ ಹುಡುಗನ್ ಕರ್ಕೊಂಡ್ ಬಂದಿದ್ದೀರಾ? ನಿಮ್ ಹುಡುಗನ ಯಜಮಾನ್ರೆ? ನಿಮ್ ಹುಡುಗನ? ಏನ್ ಬೆಲೆ ಕಟ್ಟಿದ್ಯಾ? ನೀವು ಅವ್ರಿಗೆ ಮಾತಾಡ್ತಾನ. ಏನ್ ಬೆಲೆ ಕಟ್ಟಿದ್ಯಾ? ಸುಮ್ನೆ ಇವ್ರ ಕೈಲಿ ಮಾತಾಡ್ತೀಯ, ಅವ್ರು ಮಾತಾಡ್ದ. ಒಂದಕ್ಕೆ ಏನ್ ಬೆಲೆ ಕಟ್ಟಿದ್ಯಾ? ಮಾತಾಡ್ತಾನ ಅಂತ ನಿಮ್ ಹುಡುಗನ್ನ. ಬೆಲೆ ಏನ್ ಬೆಲೆ ಕಟ್ಟಿದೀರಾ ಒಂದಕ್ಕೆ?
ಯಾರು ಕೇಳಿಲ್ಲ ನಾವು.
ಹೇಳಿ ಹೇಳಿ.
ಆಮೇಲೆ ಏನ್ ಬೆಲೆ ಕಟ್ಟಿದ್ರೆ ಅಡಿಕೆ?
40.
40. ವಾತ್ ಮರಿನಾ? ಏ, ಸಂತೆ ಜೋರಾಗಿದೆ.